ಅಂತ ದೋಸ್ತ ಫೋನ್ ಯಾಕೆ ಬಸವಲೆ?
ಫೋನ್ ಹೇಳು ದೋಸ್ತ, ಎತ್ತಿಲ್ಲ.
ಮನ್ನಿಂದ್ರ ಏನ್ ಭೇಟಿ ಆಗುವ ಇಲ್ಲಿ, ಫೋನ್ ಹಚ್ಚಿರ ಫೋನ್ ಬಿ ಎಬ್ಸುವ ಇಲ್ಲಿ.
ನಿಂದ ಏನ್ ಬಿಡಪ್ಪ, ಹೇಳ ಏನ್ ನಡ್ಸ್ಯಾನ ನಿಮ್ ದೋಸ್ತ?
ಅವ ಎಲ್ಲಿ ನಾನು ಫೋನ್ ಎಬ್ಸೋಲ್ಲ, ನೀರ ಜರ ಫೋನ್ ಹಚ್ಚಲ ಅವಂಗ.
ನಾನು ಫೋನ್ ಹೆಂಗೆ ಎತ್ತಾನೋ, ನಾನು ಕೂಡ ಶಟ್ಕೊಂಡನವ.
ನಾನು ಹಚ್ಚಾತೇನಿ ಖರೆ, ಫೋನ್ ಬಿಜಿ ಹೇಳ ಆಯ್ತು, ಹೆಂಗ್ ಮಾಡ್ದ?
ಹಚ್ಚ ನೋಡು, ಹಚ್ಚ ತಗೋ.
ಹಚ್ಚಲಿ ಯಪ್ಪ, ಫೋನ ಬಿಜಿ ಹೇಳ ಆಯ್ತು ಅವಂದ, ಹೆಂಗ್ ಮಾಡ್ದ?
ಹ್ಮ್. ಬಿಜಿ ಹೇಳೈತಿ.
ಹ್ಮ್.
ಮನೆಗೆ ಹೋಗ್ ನಡಿ ಮತ್ತೆ ಅವನ.
ಮನಿಗೆ ನಿನ್ ಫೋನ್ದಾರ ಹಚ್ಚ ನೋನು.
ನನ್ ಫೋನ್ ಎತ್ತಬೇಕಲ್ಲ, ಕೋ ಶಟ್ಕೊಂಡ ನಾನು ಕೂಡ.
ಹಚ್ಚಲ ನೋನು, ನಂದಾರ ಬಿಜಿ ಹೇಳ ಆಯ್ತು, ನಿಂದಾರ ಎಬಸ್ತಾನ.
ಕರೆ ಮಾಡಲು ನಿಮ್ಮ ಬಳಿ.
ನನ್ ಫೋನ್ ರೊಕ್ಕ ಆಗ್ಯಾವ ದೋಸ್ತ, ರೊಕ್ಕ ಆಗ್ಯಾವ.
ರೊಕ್ಕ ಯಾವ? ಹಂಗಾದ್ರ ಅವ್ರ ಮನಿಗೆ ಹೋಗುಣ ಬಾ ಅಂತ.
ನಡಿ.
ಎಲ್ಲ ಎಲ್ಲ ಕೂತಾನ ಸಿಗ್ತಾನ.
ಈ ಗಾಡಿಯಲ್ಲಿ ಹಚ್ಚಿದೀನಿ, ನಡಿ ಅಂತ.
ಗಾಡಿ ಅಲ್ಲಿ ಹಚ್ಚಿನ ಬಾ. ಸೌದಲ್ಲ ನೋಡೇನ್ ನಡಿ, ಅಲ್ಲಿ ಐತತ ಅಂದಾರು, ಹೋಗಿ ಬರ್ ನೋಡ್. ಹಾ, ಇಲ್ಲೇ ಇಲ್ಲಿ ಐತತ ಅವ್ರ ಮನಿಗೆ ತಾನ ನೋಡ.
ಏನಿಲ್ಲ.
ಏ ನಮ್ ಫೋನ್ ಹೆಂಗ್ ಎಬಸ್ತಾನ ಈಗ, ಹುಡುಗಿ ಸಿಕ್ಕೈತ ಅವಂಗ.
ಬರ್ಲಿ.
ಅಂತ ದೋಸ್ತ, ಏನ ಹುಡುಗಿ ಸಿಗಂತ್ಲೆ ನಮ್ ಜೋಡಿ ಬರೋದು ಬಿಟ್ಟು ಕುಡ್ದು ಬಿಟ್ಟು ಮಾತಾಡುವ ಇಲ್ಲಿ, ಫೋನ್ ಹಚ್ಚಿರ ಫೋನ್ ಎಬಸುವ ಇಲ್ಲಿ.
ಏನ್ ಏ ಹಂಗೇನಿಲ್ಲಪ್ಪ. ಮತ್ತ ಹೆಂಗ್ ತಿರ್ಗಾಡಕತ್ತೀರಿ?
ಹಾ, ದೊಡ್ಡವ ಇದ್ ನೀನು ಈಗ.
ಏ ಇಲ್ಲ.
ನಾವ್ ಎಲ್ಲಿ ಆಕಿನ್ ತೊಗೊಂಡ್ ಹೊಡ್ಸ್ಕೊಂಡ ಹೋದೆ ಅಂಬಲಂದಿವು.
ಏ ಹಂಗ್ಯಾಂಗ ಹೋಗ್ತೇವ ಮಾರಾಯಣ.
ನೀ ಓಡ್ಸ್ಕೊಂಡ್ ಹೋಗೋದು ಹೋಗದೇವ್ರ, ನಮ್ ನಂಬರ್ ಡಿಲೀಟ್ ಮಾಡಿ ಹೋಗತ್ತ.
ಮತ್ತೆ
ಹಾ ನೋಡೋಣ ತಗೋ ಮುಂದಿನ ಮನ.
ಬರ್ತೇ ಇಲ್ಲ?
ಎಲ್ಲಿ?
ಜನ ಈ ಕಡೆ ಹೋಗ್ಯಾನ ತಿರ್ಗಾಡಕ.
ಬೇಡ, ಹೋಗ್ಬ್ರ ಹೋಗ್ರಿ, ನಾ ಸ್ವಲ್ಪ ಕೆಲ್ಸ ಐತಿ ಹೋಗೋದೇನ, ಹೋಗ್ಬ್ರ ಹೋಗ್ರಿ.
ದೋಸ್ತ ಅವಂಗ ಸಟ್ ಆಗ್ಯಾವ, ನಾವೇನ್ ನಮ್ಮ ಹಾದಿ ನೋಡ್ಕೊಳ್ಳ ಬಾ.
ಹಾ
ಹ್ಮ್.
ಬಾ, ಹತ್ ಹತ್ ಹೋಗುನ್ ಹತ್ ಇಲ್ಲ. ಯಾವಾರ ಸಾಲಿ ಯಾವಾರ ಸಾಲಿ ಬಿಟ್ಟ ನೋಡು ಬಾ.
ಸುಮ್ ಹಂಗೆ ಫ್ರೆಂಡ್ಸ್ ಇಲ್ಲ. ಯಾಕೋ ದೋಸ್ತ ಹಿಂಗ್ಯಾಕ್ ಕೂತದಿ?
ಏನಿಲ್ಲ ದೋಸ್ತ, ಸಂತ್ಯಾ ಫೋನ್ ಹಚ್ಚಿರ ಫೋನ್ ಎಬ್ಸವಲ್ಲ. ಮತ್ತೆ ಇದೇಗ ಅವ್ನ ಮನಿಗ್ ಹೋಗಿದ್ದು, ಅಲ್ಲಿ ಬಿ ಭೇಟಿ ಆಗ್ಲಿಲ್ಲ. ಮತ್ತೆ ಎರಡು ಮಂದಿ ಕೂಡ್ಸಿ ಹೋಗಿದ್ವಲ್ಲ. ಮತ್ ನಮ್ಮನ್ ದಾದ ಮಾಡುವಲ್ಲ, ಫೋನ್ ಬಿ ಎಬ್ಸವಲ್ಲ, ಏನ್ ಮಾಡುವಲ್ಲ.
ದಾದ ಇಲ್ಲ ಹಂಗ ನಮ್ಮದ.
ಮತ್ತ್ ಹೊಳ್ಳಿ ಫೋನ್ ಹಚ್ಚಿರ ಮತ್ತ ಈಗ ಹೆಂಗ್ ಏನ್ ಮಾಡ್ನು?
ಹಂಗ ಮಾಡ್ನತೇನ?
ಹುಡುಗಿನ್ ತೊಗೊಂಡ್ ಯಾಕಡೆ ಹೋದೋ, ಏನ್ ಮಾಡಿದೋ ಏನ್ ಗೊತ್ತಾಗವಲ್ತು.
ಹೆಂಗ್ ಮಾಡ್ನತೇನು ಒಂದ
ಮುಂದ ಏನ್ರ ಮಾಡಿ ದೂರ ಮಾಡ್ಬೇಕು. ಬರೇ ಕೆರಿ ಮ್ಯಾಗ ಸುತ್ತ ಇದ, ಎಲ್ಲಿ ಪಾರ್ಕ್ ಒಂದ್ ಐತಿ, ಪಾರ್ಕ್ದಾಗ ಸುತ್ತ ಇದ ಮಾಡತಾನು. ಮಂದಿ ಹೇಳ ಐತಿ ನಮಗೂ, ಹಿಂಗೆ ಮಾಡತ್ತ ನಿಮ್ಮ ದೋಸ್ತತ್ತ. ಮತ್ತು ಈಗ ಹೆಂಗೆ ಏನ್ ಮಾಡ್ಬೇಕು, ಏನು ಸಮಸ್ಯೆ ಆಗೈತಿ
ಈಗ ನೀ ಏನ್ ಲೆಕ್ಕ ಹಾಕಿದಿ ಹೇಳ ಅಂತ.
ಏನ್ ಲೆಕ್ಕ ಏನಿಲ್ಲ, ಹುಡುಗನ ಹುಡುಗಿನ ದೂರ ಮಾಡ್ರಿ ಹೆಂಗ?
ಲೆಕ್ಕ ಹಾಕಿದೀನಿ? ಹೆಂಗ ದೂರ ಮಾಡಕ್ ಪ್ಲಾನ್ ಬೇಕ್ಲಕ್ಕೋ?
ಪ್ಲ್ಯಾನ್ ಅಂದ್ರ ಇವ್ ಸ ಹುಡುಗಿ ಸರಿ ಇಲ್ಲ ಅಂತ ಹೇಳ್ದ, ಆಕಿಗೆ ಇವ್ ಸರಿ ಇಲ್ಲ ಅಂತ ಹೇಳ್ದ.
ಆಕಿ ಪರಿಚಯ ಇಲ್ಲೋ ನಮಗ, ಹೆಂಗ್ ಹೇಳವ್ನಿ?
ಏ ಪರಿಚಯ ಮಾಡ್ಕೊಂಡ್ಲಕ್ಕೋ ಏನ್ರ ಮಾಡಿ.
ಹಂಗ ಮಾಡ್ನೋತಿ?
ಹಂಗ ಮಾಡ್ನು.
ವರ್ಕೌಟ್ ಆಕತಿ?
ಆಯ್ತು.
ಆಕಿ ಕ್ಯಾರೆಟ್ ಚಲೋ ಇಲ್ಲ ನಮ್ಮಂಗ ಹೇಳೋಲ್ಲ ಅಂತೇನ.
ಹಾ, ಹಂಗ ಮಾಡ್ನು.
ಬಾ ನಡಿ, ಹೋಗಿ ಹೇಳಿ ಬರೋಣ, ಕ್ಯಾರೆಟ್ ಚಲೋ ಇಲ್ಲ ಹುಡುಗಿದತ್ತ.
ಹೋಗುನು ಬಾ. ಹಿಂಗ ಹೋಗುನ್ ನಡಿಲ ಮತ್ತ.
ಫೋನ್ ಎತ್ತವಲ್ಲ, ಮತ್ತೆ ಎಲ್ಲಿದ ಅಂತ ಗೊತ್ತಾಗದವ.
ಇವನ್ನೇನ್ ಮಾಡ್ತಿ, ಹುಡುಗಿಗೆ ಹೇಳು ನಡೀನ.
ಹುಡುಗಿ ಹೇಳೋಣ.
ಹ್ಮ್.
ಹುಡುಗಿ ಎಲ್ಲಿದಾಳು ಆಕಿ?
ಆಕಿ ಎಲ್ರ ಹರಿಗ್ರ ಕಾಲೇಜ್ ಅದು ಬಿಟ್ರ ಐತ್ ನಡಿ ನೋನು.
ಆಯ್ತಾಯ್ತು ಬಾ ಹೋಗೋಣ.
ಈಕ ಯಾರು?
ಬೇಕಿಲ್ಲ ನಮ್ಮ ಸಂತನ್ ಲವರ.
ನಮ್ಮ ಸಂತು ಭಾಳ ಓಡಾಡ್ದಾನ. ಆಕಿನ ಅವ್ನ್ ಲವ್ ಮಾಡೋದ್ ಬಿಟ್ಟು ಬಿಡ್ನಿ. ಯಾಕಂದ್ರ ಅವ ಈಗ ಭಾಳ ಹುಡುಗ್ಯಾರನ್ನ ಲವ್ ಮಾಡಿ ಬಿಟ್ಬಿಟ್ಟಾನ. ದಾರು ಕುಡ್ದ, ಸಿಗರೇಟ್ ಸೇದೋದ ಮಾಡ್ತಾನು.
ನಡಬಾರ್ಕ ಕೈ ಕೊಟ್ಟಾನ.
ನೀನ್ ಎಲ್ರ ಓದ್ ಮಾರಿ ಬರ್ತಾನ ಮತ್ತ. ಇಟ್ ಹೇಳಿದು ನೀನ್ ಈ ಮಸ್ತ್ ನಾ ಹೋಗ್ತೀನಿ
ನಿನ್ನ ಇಷ್ಟ ಅದೆಲ್ಲ. ಹ್ಮ್.
ದೋಸ್ತ್, ಹೇಳಿದು ಮುಗಿತೇನ್ ಏನ್ರ ಮಾಡ.
ಏನ್ ಆಕಿ ಇಷ್ಟ ಏನ?
ದೂರಾಗ ಕಡದರ ಕಡೆಯಲ್ಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ನಿಮ್ಮಪ್ಪ ಯಾರ ಅಂಜಿಕೆ ನನಗೆ, ಕೈ ಮಾಡಿ ಕರೆತನ ಕಡೆಕಾಗಿ ಬಾರ ನನ್ನ ಹಿಂದಿಂದ. ಇಲ್ಲ, ನಾನು ಫೋನ್ ಯಾರ ನಮ್ಮ ಹುಡಿ ಫೋನ್ ಹಚ್ಚಾಳ. ಹಲೋ, ಏ ಇಲ್ಲ, ಮೋಟರ್ ಸ್ಟಾರ್ಟ್ ಮಾಡಕ್ ಬಂದೀನಿ. ಏನ್ ಮಾಡಕತ್ತಿ? ಹ್ಮ್, ಊಟ ಆಗೈತಿ ನಂದ. ನಿಂದ? ಕಾಲೇಜ್ಗೆ ಹೋಗಿದ್ದೆ?
ಅಂತ ದೋಸ್ತ, ಏನ್ ನಡ್ಸಿದಿ?
ಏನ್ ಸಮಾಚಾರ?
ಏನಿಲ್ಲ ದೋಸ್ತ, ಅಲ್ಲಿ ನಿಂತಾನ, ಹೋಗೋಣ ಬಾ.
ಏ
ಏನ್ ದೋಸ್ತ,
ಇಲ್ಲೇ ಅದಾನಲ್ಲಪ್ಪ.
ಮೋಟರ್ ಚಾಲೂ ಮಾಡಿದ್ದೆ ಎಂತ ಇರೋ, ಆಮೇಲೆ ಕಾಲ್ ಮಾಡ್ತೇನೆ ಅಂತ ಫ್ರೆಂಡ್ಸ್ ಬಂದ್ರೆ.
ಹಾ ದೋಸ್ತ.
ಏನೇನ್ ನಡೆಸಿದಿ
ಏನಿಲ್ಲ ನಾ ಖಾಲಿ.
ಈ ಕಡೆ ಬಾಯಿ ಕಡೆ?
ಏನಿಲ್ಲ, ಮೋಟರ್ ಚಾಲೂ ಮಾಡಕ್ ಬಂದಿದ್ದೆ.
ಹ್ಮ್, ಹೊಲ ಬೆಳೆದೆಲ್ಲ ಪಾಡತ್ತಿ.
ಎಲ್ಲ ಬೆಳೆ ಪಾಡೈತಿ.
ಏನ್ ನಿನ್ನ ಹುಡ್ಕ್ಯಾಡತ್ತೀವಿ ಓ ದೋಸ್ತ.
ನೀವೇನು ಹಿಂಗೆ ತಿರುಗಾಡಕತ್ತೀರಿ? ಯಾಕೋ ನನ್ಯಾಕ?
ಹಿಂಗಲ್ಲ.
ಏನೈತೆ?
ಹಾ, ನಿಮ್ ಜೋಡ
ಏನ
ಏನ್ಪ
ಅಂದ ಪರ್ಸನಲ್ ಮಾತಾಡ್ಬೇಕಾಗಿತ್ತು.
ಏನ್ ಹೇಳ?
ಅವ ಹೇಳ್ತಾನ ದೋಸ್ತ.
ನಿಮ್ ಹುಡುಗಿ ಅಲ್ಲಿ ಪಾರ್ಕ್ದಾಗ ಕೂತೈತು, ಯಾವ ಜೋಡಿ?
ಯಾರ ಜೊತೆನ?
ಯಾರ ಜೊತೆ ಅಂಬಲ, ಅಲ್ಲಿ ಪಾರ್ಕ್ದಾಗ ಕೂತೈತು.
ಅವ್ರ ಅಣ್ಣ ತಮ್ಮ ಆಗಿರಕ್ ನೋಡ್ ಬಹುಶಃ.
ಅಣ್ಣ ತಮ್ಮ ಇದ್ರ ಹಿಂಗೆ ಅನ್ಕೊಂಡಿರ್ತಾರು.
ಹಾ,
A few moments later.
ಯಾವತ್ತು? ಇವತ್ತಾ?
ಹಾ, ಈಗ ನೋಡಿ ಈ ಕಡೆ ಬಂದಿವಿ ನಾವು.
ಜಸ್ಟ್ ಈಗ ಅಜು ಮಾತಾಡಕತ್ತಿಲ್ಲ.
ನೋಡಿ ಈ ಕಡೆ ಬಂದೇವು.
ನಾವು ನೋಡಿದವನು ಜಾಗ ಬಿಟ್ಟೈತಿ ಓ ದೋಸ್ತ. ನಮ್ಮ ಮ್ಯಾಗ ವಿಶ್ವಾಸ ಇಲ್ಲ.
ಇಲ್ಲ, ವಿಶ್ವಾಸ ಐತ್ ಬಿಡು.
ದೋಸ್ತ. ಆಕಿಗೆ ಮೊದಲು ಹೋಣವ್ ನಿಂಗ
ಹ್ಮ್,
ಸಮಾಚಾರ
ಏನ್ಪ ಕಲ್
ಯಾಕೆನ ಕೇಳಿ ನೋಡ ಅಂದ್ರ ನೋಡ ಅದ್ರ.
ಬಿಡೋ ದೋಸ್ತ, ಅದನ್ನೆಲ್ಲ ಏನ್ ಭಾಳ ಹೇಳ್ಕೊತ್ ಕೊಂಡಂಗಿಲ್ಲ ಅವಂಗ.
ಕೆನ
ಅವ್ ನಮ್ಗೆ ಶಾಣೆ ಅದಾನು, ಕಲ್ತಾವ ಅದಾನ.
ಹ್ಮ್.
ವಿಚಾರ ಮಾಡವ ಎಲ್ಲ ಆರಾಮೈತಿ.
ಆರಾಮಣಪ್ಪ.
ಆಯ್ತು ದೋಸ್ತ, ನಾವ ಹಿಂಗ ಆದ್ ಹೋಗೈತಿಲ್ಲ ಇದು
ಹೋಗಿ.
ನಾವು ಲೈಟ್ ಬಂದಾವತ.
ನಿಮ್ಮ ಮನೆ ಅದ ಹೋಗೈತದ.
ಹಾ, ನಮ್ಮ ಮಂದಿಗೆ ನಾಶಿ ಹೋಗತ್ತೆ.
ನಾವು ಲೈಟ್ ಬಂದಾವತ, ಮನ್ಯಾಗ ಫೋನ್ ಹಚ್ಚತ್ತಾರು, ಜರ ನೀರ್ ಹಾಸು ಹಚ್ಚು.
ಆತ.
ಆಯ್ತಾಯ್ತು.
ದೋಸ್ತ, ಹೆಂಗೆ ನಿನ್ನೆ ಹೇಳಿದ ಕರೆ ಇವ್ರು ಏನ್ ಬಿಡೋರ್ಲ ಇವ್ರದ.
ಮಾತು ಕೂಡೇ ಕೂತಿರು ಇದೇ ಅಲ್ಲಿ.
ನೋಡಿದೆ ನೀ?
ಏನ್ ಮಾಡಲ್ಲ, ಕಂಟ್ಯಾಗ ಹೋಗ್ಯಾರು ಅಲ್ಲಿ ಯಾವ ಕೊಡ್ಡ ಮ್ಯಾಗ ಕೂತಿರಲ್ಲ.
ಹ್ಮ್.
ನೋಡಿ ಬಂದನ್ಯಾಗ.
ಎಂತ ಈಗ ಹೆಂಗೆ ಮಾಡ್ದ ಪೂರಾ ಅನ್ಕೊಂಡಾರತ್ತೇನಿ.
ಪೂರಾ ಅಂಟ್ಕೊಳಕೆ ನಾವು ನಾವು ದೋಸ್ತನ ಹೆಂಗೆ ಅಂಟ್ಕೊಂಡು ಹಂಗೆ ಅಂಟ್ಕೊಳಲ್ಲ ಅವರು.
ಎಂತ ಈಗ ಅಲ್ಲಿ ಗಿಲಿ ಗಿಲಿ ಬಾಬಾ ಅನ್ನೋ ಅದಾನ ಅಂತ ತಕ ಹೋಗ್ಲೇನ?
ಖರೆ ಹೋಗೋದು ಆಗ್ಬೇಕಲ್ಲ ಅವ್ನ ತೇಕ ಅವ್ನು ಮಾಡ್ಬೇಕು.
ಏನ್ ಮಾಡ್ತಾನ?
ಏನು ಮಾಡ್ತಾನೋ ಅವ್ನ ಪರಿಚಯ ಅದಾನ ನಿಂಗ?
ಅದಾನೋ ಒಂದು ಕೈಯಾನ ಇವ್ ಶಿಷ್ಯ ಪರಿಚಯ ಅದಾನ, ಇವ್ ಪರಿಚಯ ಇಲ್ಲ.
ನಂಬರ್ ಅದ ಐತ್, ನಾ ಕೇಳ ಮಾಡಿ ಕೊಡ್ತೀನಿ, ಹೋಗೋಣ.
ನೋನು ಕೇಳೋಣ ನಡಿ.
ರೊಕ್ಕ ಅದ ಭಾಳ ಹೇಳ್ತಾನೆ ಯಾಮಾರ್ ಮಾಡ.
ನೋನು ಎಟ್ ಹೇಳ್ತಾನ ನೋಡ್ಲ.
ಒಟ್ಟ ಸುಮ್ಮ ಒಂದು ಎರಡು ಸಾವಿರ ಮೂರು ಸಾವಿರ ಆದ್ರೆ ಮುಗ್ಸ್ಕೊಂತ.
ಹ್ಮ್.
ಮತ್ತು ನಾವು ದೋಸ್ತನ ತೆಗ್ದು ಕೊಡ್ಬೇಕು.
ಹಾಂ, ಕೇಳೋಣ ಹಂಗೆಲ್ಲ ನೋನು ಏನಂತಾನ.
ಹ್ಞೂ ಆಯ್ತು, ಹೇಳಿ ನೋಡಿ ನಡಿ.
ನಡಿ ಅಂತೀಯ.
ಹೋಗೋಣ ಬಾ. ಕರೆ ಮನೆಗೆ ಹೋಗಿ ಅಟ್ಟ ಅರ್ಬಿ ಹಾಕೊಂಬರೋಣ.
ಹಾ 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 ಶಿಷ್ಯ, ಇಂದು ಯಾವ ಕಸ್ಟಮರ್ ಯಾಕೋ ಬಂದಿಲ್ಲ ಶಿಷ್ಯ?
ಹೇಳಿ ಗುರುಗಳೇ. ಬರ್ತಾರೆ.
ಹಾ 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 ಶಿಷ್ಯ, ಯಾರೋ ಕಸ್ಟಮರ್ ಬರತ್ತಾರ, ಭಕ್ತರು ಬರ್ತಾದಾರ.
ಹೇಳಿ ಗುರುಗಳೇ. ಬರತ್ತಾರ್ರಿ.
ಅವ್ರದ್ದು ಏನೋ ಒಂದ್ ದೊಡ್ಡ ಸಮಸ್ಯೆ ಐತಿ.
ಹೌದ್ರಿ?
ಐತಿ ಐತಿ, ಬಾಳ ದೊಡ್ಡದಂದ್ರ ಬಾಳ ದೊಡ್ಡ ಸಮಸ್ಯೆ ಐತಿ, ಅದನ್ನ ಪರಿಹರಿಸಿ ಕೊಡು.
ಹ್ಞೂ, ಹಾಸ್ಕೊಡ್ತೀನಿ ರೀ.
ಹಾ, ಬರ್ತಾರ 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 ಇಟ್ರ ಬರ್ತಾರ.
ಹಲೋ ರೇ, ಎಲ್ಲಾರ
ಹಲೋ, ಹೇಳ್ರಿ. ಇಲ್ಲೇ ಗುರುಗಳು ರೀ.
ಹ್ಮ್
ಬರಾತಿದ್ರ ಆ ಕಡೆ ಮನಿ ಒಂದ್ ಸಿಗವತ್ತೈತಿ, ಎಲ್ಲಿ ಆಮಲ್ರ?
ಹಾಂ, ಬರ್ರಿ, ಇಲ್ಲೇ ಹೊರಗೆ ಬರ್ತಾರೆ.
ಬಂದರು ಭಕ್ತರು ಬರ್ತಾರ.
ಹೊರಗೆ ಬರ್ತೀರಿ? ಬರ್ರಿ ಬರ್ರಿ ಅಂದ್ರ.
ಮೂವತ್ತೆರಡು ಹೇಳ್ರು, ಅರವತ್ತೆರಡು.
ಓಂ ಜಿಲಾಬಿ.
ದೊಡ್ಡ ಸಮಸ್ಯೆ ಐತಿ. ಶಿಷ್ಯ,
ನಿಮ್ಗೆ ಏನಾಗಿತ್ತ ಅದ ಗೊತ್ತಿಲ್ಲ.
ಏ ಶಿಷ್ಯ, ಶಿಷ್ಯ,
ಹೇಳ ಗುರುಗಳು.
ಇವ್ರದೇನೋ ದೊಡ್ಡ ಸಮಸ್ಯೆ ಐತಿ, ಬಗೆಹರಿಸ್ಕೊಡೋಣ.
ಗುರುಗಳು ಫುಲ್ ರಿಚ್ ಅದಾರ್ರಿ.
ಹಾ
ಈಗ ನಮ್ದು ಏನ್ ಎಲ್ಲ ತಗೊಂಡ್
ಹಾ ಹಾ ಐತೆ ಐತೆ ಐತೆ. ಹಾ ಶಿಷ್ಯ
ಗುರುಗಳ, ನಮ್ ಹುಡುಗ ದೋಸ್ತ ಬರೇ ಹುಡುಗಿ ಬೆನ್ನತ್ತಿ ಹಚ್ಚಿದೋಡ ಫೋನ್ ಇದ್ರ ಫೋನ್ ಎಬ್ಬಿಸೋಲ್ಲ, ಹುಡುಗಿ ಬಿಟ್ಟು ಬರೋಂಗ ಮಾಡಿ.
ಅವ್ರೆ. ಹ್ಮ್ ಹಾ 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 ಬಿಟ್ಟು ಬರ್ತಾನ. ನಾ ಹಂಗದೇನೆ.
ಗುರುಗಳ ನಿಮ್ಮನ್ನ ಬಿಟ್ಟು
ನಮ್ಮನೆ ಬಿಟ್ಟು ನೀವು ಹೋಗ್ತೀರಿ. ಬಿಟ್ಟ ಬರ್ತಾನ್, ಹಂಗ ಮಾಡ್ತಾನ. ಹಂಗದ ನೀನ ಗಿಲಿ ಬಿಲಿ ಗಿಲಿ ಬಿಲಿ ಸ್ವಾಮಿ ನೀನ. ಅವರಿಗೆ ಇದನ್ನು ಓದು. ಈ ಕಾಳಿ ಮಂತ್ರ ಪುವಿ ಮಂತ್ರ ಪುಷ್ಪ ಶಿಷ್ಯ. ಹಾ, ಅವನ ಕೈ ಅರ್ಧ, ಅವನ ಕೈ ಅರ್ಧ ಕೊಡು. ತಿರಿಯಾಡ್ತೈತಿ, ಆ ಜಾಗ ತಿರಿಯಾಡ್ತೈತಿ. ಅಲ್ಲಿ ಎಲ್ಲ ಈ ಕಾಳವನ್ನು ಉದುರಿಸಿ ಬಿಡ್ರಿ. ನಿಮ್ ಹುಡುಗ ನಿಮ್ ಕೈಯಲ್ಲಿ ನಿಮ್ ಮುಷ್ಟಲ್ಲಿ ಉಳಿತಾ, ನಿಮ್ಮ ದೋಸ್ತಿ ಹೆಂಗ ಉಳಿತೈತಿ, ಹೆಂಗ ಉಳಿತೈತಿ. ತಾತ ಸೋಮ್ ತಾತ ಸೋಮ್ ತಾತ ಸೋಮ್ ತಾತ ಸೋಮ್.
ಕೈ ಮುಗೀರಿ, ಕೈ ಮುಗೀರಿ. ನೀವು
ಭಕ್ತಿಯಿಂದ ಖುಷಿಯಿಂದ ಇರಿ. ಹಾ.
ಎಷ್ಟ್ ಆತ್ರಿ ಗುರುಗಳ?
ಐದು ಸಾವಿರ.
ಐದ್ ಸಾವಿರ.
ಹಾ.
ಈಗ ಎರಡ್ ಸಾವಿರದ ಹಿಡ್ರಿ, ಉಳ್ಕಿದ್ದು ಫೋನ್ ಪೇ ಮಾಡ್ತೀರಿ.
ಇಲ್ಲಿ ಇಲ್ಲಿ
ಎಲ್ಲ ಅಷ್ಟು ಕೊಟ್ರೆ ಚಲೋ ಐತ್ರಿ ಎಲ್ಲ.
ಫೋನ್ ಪೇ ಮಾಡ್ತೀವಿ.
ಶಿಷ್ಯ, ಅವ್ರಿಗೆ ನಂಬರ್ ಕೊಟ್ಟು ಕಳಿಸಿಬಿಡೋಣ.
ಹೇಳಿ ಗುರುಗಳೇ.
ಯಾ
ನಂಬರ್ ಫೋನ್ ಪೇ ಮಾಡ್ತೀವಿ.
ಹ್ಮ್ ಹ್ಮ್ ತತಸ್ತೋಂ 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 ತತಸ್ತೋಂ.
ಆಯ್ತು, ಕೈ ಮುಗಿರಿ, ನಿಮ್ದೆಲ್ಲ ಪರಿಹಾರ.
ಹಾ ಹಾ.
ಹಾ.
ಹಾ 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 ಹಾ
ಹಾ, ಅವಾಜ್ ಮಾಡ್ತೀರಿ ನೀವು? ಸ್ವಲ್ಪ ಪಾಡ್ದವ್ರಿ.
ಹಾ.
ಇನ್ಕಮ್ ಚಲೋ ಐತ್ರಿ ಅವ್ರದ.
ಹಾ.
ಫುಲ್ ರೊಕ್ಕ ಇದ್ ಮಾಡೋಣ್ರಿ.
ಹಾ.
ಇದೇ ಎರಡ್ ಸಾವಿರ ಕೊಟ್ಟಾರ್ರಿ.
ಫೋನ್ ಪೇ ಮಾಡ್ರು.
ಮಾಡ್ತಾರ ಅಂದಾರ್ರಿ.
ಹಾ, ಇನ್ನೆರಡು ಕಲೆಕ್ಷನ್ ಆತು.
ಆತ್ರ ಚಲೋ ಐತಿ.
ಇನ್ ಚಾರ್ಜ್ ಇಕ್ಕೊಂಡು ನಾಲ್ಕು ಕೆಜಿ ಚಿಕನ್, ನೈಂಟಿ ನೈಂಟಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಹೋಗಿ ನಡೆದು ಎದ್ದ ಬಡಿ ಹೇಳ್ತಾನೆ ಹೇಳ್ತೀನಿ.
ಎಲ್ಲ ಆಗೈತಿ ಗುರುಗಳ, ವ್ಯವಸ್ಥೆ ಎಲ್ಲ ಆಗೈತಿ.
ನಮ್ಮ ಮಾರ್ಗದರ್ಶನವನ್ನು ಇಲ್ಲೇ ಹಾಕುತ್ತೇನೆ. ಹಾ ಹಾ.